ಎಲ್ರಿಗೂ ನಮಸ್ಕಾರ. ತುಂಬಾ ಜನ ನನ್ಗೆ ಮೆಸೇಜ್ ಮಾಡಿದ್ರಿ, ಏನಂತ, ಏನ್ ಸರ್ RCB team ತುಂಬಾ ಪೀಕಲ್ಲಿ ಹೋಗ್ತಿತ್ತು, ಹಿಂಗಾಗೋಯ್ತಲ್ಲ ಈ ವಾರ್ ವಿಚಾರಕ್ಕೆ. ಅವ್ರಿಗೆಲ್ಲ ನಾನು ಈ ವಿಡಿಯೋ ಮುಖಾಂತರ ಹೇಳೋದಿಷ್ಟೇನೆ, ಏನೇ ಆಗ್ಲಿ ದೇಶಕ್ಕೆ ನಮ್ಮ ಮೊದಲ ಆದ್ಯತೆ, ದೇಶ ಮೊದಲು. ದೇಶ ಚೆನ್ನಾಗಿತ್ತು ಅಂತಂದ್ರೆ ಈ ತರ ಟೂರ್ನಿಗಳು ಸಾವಿರ ಆಡಿಸ್ಬೋದು. ಸೊ ಹಾಗಾಗಿ ಅದ್ರ ಬಗ್ಗೆ ನಮ್ಗೆ ಯಾವುದೇ ಬೇಸರ ಬೇಡ. ಇನ್ನು ಇವತ್ತಿನ ಮ್ಯಾಚ್ ಬಗ್ಗೆ ಮಾತಾಡೋದಾದ್ರೆ, ಅಲ್ಲಿ ಸೀಸನ್ ಸ್ಟಾರ್ಟಿಂಗ್ ಮ್ಯಾಚ್ KKR RCB ಇತ್ತು. ಇಲ್ಲಿ ಮತ್ತೆ ರೀಓಪನ್ KKR RCB ಮೇಲೆ ಇತ್ತು. ಒಳ್ಳೆ ಓಪನಿಂಗ್ ಆಗುತ್ತೆ ಈ ಮ್ಯಾಚ್, ಒಳ್ಳೆ ಮಜಾ ಇರುತ್ತೆ ಅನ್ಕೊಂಡ್ವಿ. ಗೊತ್ತಿತ್ತು ಮುಂಚೆನೆ ಮಳೆ ಬರುತ್ತೆ ಅಂತ, ಬಟ್ ಅಟ್ಲೀಸ್ಟ್ ಓವರ್ಸ್ reduce ಮಾಡಾದ್ರೂ ಆಡ್ಸಿದ್ರೆ ಅದೊಂದು ಚೆನ್ನಾಗಿರುತ್ತೆ ಅನ್ಕೊಂಡ್ವಿ. ಬ್ಯಾಡ್ ಲಕ್, ಮಳೆ ನಿಲ್ಲೇ ಇಲ್ಲ. ಸೊ ಹಾಗಾಗಿ ಪಾಯಿಂಟ್ಸ್ ನ ಶೇರ್ ಮಾಡ್ಬಿಟ್ರು. ಇನ್ನ ಟೇಬಲ್ ಟಾಪ್ ಅಲ್ಲಿ ಇದ್ದೀವಿ ಅನ್ನೋ ಒಂದು ಖುಷಿ ಜೊತೆಗೆ ಈ ಫಸ್ಟ್ ಸೆಕೆಂಡ್ ಪ್ಲೇಸ್ ಅಲ್ಲಿ ಕಾಪಾಡ್ಕೊಳಕ್ ಆಗುತ್ತಾ ನಮ್ ಕೈಯಲ್ಲಿ ಅನ್ನೋದೇ ಒಂದು ದೊಡ್ಡ ಕ್ವಶನ್ ಆಗ್ಬಿಟ್ಟಿದೆ. ಇನ್ನು ಪೂಜೆ ವಿಚಾರಕ್ಕೆ ಬಂದ್ರೆ, ಲಾಸ್ಟ್ ಮ್ಯಾಚ್ ಕೂಡ ಪೂಜೆ ಮಾಡಿಸ್ಕೊಂಡ್ ಬಂದ್ಬಿಟ್ಟಿದ್ದೆ, ಅದಾದ್ಮೇಲೆ ಮ್ಯಾಚ್ ಕ್ಯಾನ್ಸಲ್ ಆಯ್ತು. ಸೊ ಇವತ್ತುನು ಅಷ್ಟೇ, ಸ್ಟೇಡಿಯಂಗೂ ಪೂಜೆ ಮಾಡಿಸಿದ್ದೆ, ಈ ಕಡೆ ಟೀಮ್ ಗೆಲ್ಲಿ ಅಂತಾನು ಪೂಜೆ ಮಾಡಿಸಿದ್ದೆ ನೋಡಿ. ಇನ್ನು ಇವತ್ತಿನ ಮ್ಯಾಚ್ ನ ಹೈಲೈಟ್ ಏನಪ್ಪಾ ಅಂತಂದ್ರೆ, ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೇನೆ ಕೊಹ್ಲಿ ಅವರು ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಹೇಳಿದ್ದು. ಸೊ ಅವ್ರಿಗೆ ಒಂದು ಟ್ರಿಬ್ಯೂಟ್ ಕೊಡ್ಬೇಕು ಅಂತ ಹೇಳಿ ಎಲ್ಲರೂ ವೈಟ್ ಜರ್ಸಿ ಪ್ಲಾನ್ ಮಾಡಿದ್ರು. ಹಾಗೇನೆ ಸ್ಟೇಡಿಯಂಗೂ ವೈಟ್ ಜರ್ಸಿಯಲ್ಲಿ ತುಂಬಾ ಜನ ಬಂದಿದ್ರು. ನಾನು ಅದನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಇನ್ನು ಬೇಜಾರಿನ ವಿಚಾರ ಏನಪ್ಪಾ ಅಂತಂದ್ರೆ, ಇವರು ಕೊಹ್ಲಿ ಅವರ ಬಗ್ಗೆ ಲಿಜೆಂಡ್ರಿ ಪ್ಲೇಯರ್ಸ್ ಮಾತಾಡ್ಬೇಕಾದ್ರೆ CSK fans ಎಲ್ರು ಅಲ್ಲ, ಸ್ವಲ್ಪ ಜನ ಅವರ ಕೊಟ್ಟಿದ್ದ ರಿಯಾಕ್ಷನ್ ನೋಡಿ ನನ್ಗೆ ತುಂಬಾ ಬೇಜಾರಾಯ್ತು ನೋಡಿ.
He was a brand ambassador for Test cricket in many ways. अभी भी लोगों चर्चा कर रहे हैं कि उसको वापस लाओ। इंग्लैंड का जो एक्सपर्ट है वो लोग भी बुला रहे हैं इनको। क्यों? क्योंकि इंग्लैंड में जो टिकट बेचना है वो सब करना है, उसके लिए विराट के साथ मार्केटिंग करेगा वो लोग।
Virat or Sachin the better batsman? Virat. I'll say Virat.
Virat now.
Kohli ಅವರು ಟೆಸ್ಟ್ ಕ್ರಿಕೆಟ್ ಏನ್ RCBಗೆ ಆಡ್ತಿದ್ರ? ಇಂಡಿಯಾ ತಾನೇ ರೆಪ್ರೆಸೆಂಟ್ ಮಾಡ್ತಿದ್ರು. ಇವರು ಇಂಡಿಯಾದಲ್ಲಿ ತಾನೇ ಇದ್ದಾರೆ. ಗೊತ್ತಾಗ್ತಾ ಇಲ್ಲ ಇವ್ರಿಗೆಲ್ಲ ಚಿಪ್ ಇದೆಯೋ ಇಲ್ವೋ ಒಂದು ಗೊತ್ತಾಗ್ತಿಲ್ಲ. ಇರ್ಲಿ, ಅವ್ರವರ ಯೋಗ್ಯತೆ ಏನು ಅಂತ ಅವ್ರವ್ರು ತೋರ್ಸ್ಕೋತಾರೆ. ಎನಿವೆ, ವಿರಾಟ್ ಕೊಹ್ಲಿ ಅವ್ರಿಗೆ ನಾವು ಟ್ರಿಬ್ಯೂಟ್ ಸಲ್ಲಿಸ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Bye bye.